ನಮಸ್ಕಾರ ಕರ್ನಾಟಕ. ತುಂಬ ದಿವಸಗಳು, ಒಂದು 2-3 ದಿವಸದಿಂದ ಸೋಷಿಯಲ್ ಮೀಡಿಯಾದಲ್ಲಿ bigg boss 11 ಬಗ್ಗೆ ಸಿಕ್ಕಾಪಟ್ಟೆ ಅಪ್ಡೇಟ್ಗಳು ಬರ್ತಿದೆ. ಅದು ನಿಜಾನೋ ಸುಳ್ಳೋ ಒಂದು ಗೊತ್ತಿಲ್ಲ. ಇಲ್ಲಿ ತುಂಬ ತುಂಬ ಇಂಪಾರ್ಟೆಂಟ್ ರೋಲ್ ಸುದೀಪಣ್ಣ ಏನು ನಡೆಸ್ತಿದ್ರು ಅದರಿಂದ ಆಚೆ ಬಂದಿದ್ದಾರೆ. rishabshetty ಈ ಒಂದು ನಿರೂಪಣೆನ ಮುಂದುವರಿಸ್ತಾರೆ ಅಂತ ಈ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಬಿಗ್ ಬಾಸ್ ಎಷ್ಟು ಸೀಸನ್, ಒಂದು 10 ಸೀಸನ್ ಆಗಿದೆ. ಸುದೀಪ್ ಅಣ್ಣನ ಪಾತ್ರದ ಬಗ್ಗೆ ಹೇಳಂಗೆ ಇಲ್ಲ. ಆಲ್ಮೋಸ್ಟ್ ಈ ಶನಿವಾರ ಭಾನುವಾರ ಬಂದರೆ ಅವ್ರಿಗೋಸ್ಕರನೇ ಆಲ್ಮೋಸ್ಟ್ ಜನ ನೋಡ್ತಿದ್ರು ಬಿಗ್ ಬಾಸ್ ಶೋನ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಆ ಒಂದು ಏನೊಂದು ನಿಂತ್ಕೊಂಡು ಮಾತಾಡೋ ಶೈಲಿ, ಕೊಡೋ ವಾರ್ನಿಂಗು, ಅಲ್ಲೇನೇ ನಡೆದ್ರು ಅದು ಅದ್ಭುತ. ಅದು kiccha sudeep ಅಣ್ಣನ ಬಿಟ್ಟರೆ ಆ ಥರ ಗಮ್ಮತ್ತು ಗತ್ತು ತೋರಿಸೋ ಅಂಥದ್ದು ತುಂಬ ಕಷ್ಟ ಇದೆ ಅಂತ ನನಗನ್ನಿಸ್ತಿದೆ. ಮತ್ತು ಇದು ನಿಜಾನ ಸುಳ್ಳೋ ಅದು ನಮಗೆ ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಿದೆ, ಅದ್ರ ಬಗ್ಗೆ ಯಾರು ಇನ್ನೂ ಏನು ತುಟಿ ಬಿಚ್ಚಿಲ್ಲ, ಅದು ಗೊತ್ತಾಗುತ್ತೆ. ಆದರೆ ಸುದೀಪ್ ಅಣ್ಣನ ಪಾತ್ರ ಇಸ್ ತುಂಬ ಇಂಪಾರ್ಟೆಂಟು ಬಿಗ್ ಬಾಸ್ಗೆ. ಸೀಸನ್ ಅಂತೂ ಕೇಳಲೇಬೇಡ್ರಿ, ಸೂಪರ್ ಡೂಪರು, ಒಳ್ಳೆ TRP. Season 11 ಸಿಕ್ಕಾಪಟ್ಟೆ ಕುತೂಹಲದಿಂದ ಜನ ಕಾಯ್ತಿದ್ದಾರೆ. ನಿಮಗೆ ನಿಜವಾಗ್ಲೂ ಏನನ್ಸುತ್ತೆ, rishabshetty ಅವರು ಏನಿದ್ದಾರೆ ಈ ಒಂದು ನಿರ್ವಹಣೆ ಮಾಡ್ತಾರ? ಈ ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ನಿರೂಪಕರಾಗಿ ಆದರೂ ಬಿಗ್ ಬಾಸ್ ಬಗ್ಗೆ ಮಾತಾಡೋ ಚಾತುರ್ಯ ಅವರಲ್ಲಿ ಇದೆ, ನಾನೇನಿಲ್ಲ ಅಂತಿಲ್ಲ. ಜನ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೊಂಡಿರ್ತಾರಲ್ಲ, ಅದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಸ್ನೇಹಿತರೆ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.